ಹಲೋ
ಹೇಳಿ ಸರ್.
ಸರ್, ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ನಾಗೇನ್ಗೌಡ್ರಾ?
ಹೌದು, ಹೇಳಿ ಸರ್.
ಸರ್, ಏನಿಲ್ಲ, ಫಾರೂಕ್ ಅಂತ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ ಸರ್.
ಸರ್, ನೀವು ಒಂದು ಹೊಸ ಎನ್ ಪಿ ಎಸ್ ಸಂಘಟನೆ ಕಟ್ಟಿದ್ದೀರಾ?
ಹೌದು.
ಈಗ ಹಳೆ ಸಂಘಟನೆನೂ ಇದೆಯಲ್ಲ ಸರ್?
ಹಳೆ ಸಂಘಟನೆ ಇರ್ಬೋದು, ಸಂಬಂಧ ಇಲ್ಲ ಅದಕ್ಕೂ ಇದಕ್ಕೂ.
ಹಾಂ.
ನಾವು ಆ ಸಂಘಟನೆ ಶುರು ಮಾಡಿದವರು ನಾವೇನೆ, ಮೂಲತಃ ಶುರು ಮಾಡಿದವರು ನಾವೇನೆ.
ಹಾಂ.
ಬಟ್ ಅದರ ಧ್ಯೇಯೋದ್ದೇಶಗಳು ಬದಲಾವಣೆ ಆಗಿದ್ದ ಕಾರಣಕ್ಕಾಗಿ ನಾವು ಅವತ್ತು ಕಟ್ಟಿದ ಸಂಘಟನೆ ಉದ್ದೇಶ ಏನಾಗಿತ್ತು, ಎನ್ ಪಿ ಎಸ್ ರದ್ದತಿಗಾಗಿ ಒಂದೇ ಒಂದು ಅಜೆಂಡಾಕ್ಕೋಸ್ಕರ ನಾವು ಸಂಘ ಕಟ್ಟಿದ್ವಿ.
ಹಾಂ. ಹಾಂ.
ಬಟ್ ಅದು ಏಳನೇ ವೇತನ ಆಯೋಗ, ಡಿ ಎ ಕೊಡ್ಸೋಕ್ಕೆ, ಖಾಲಿ ಹುದ್ದೆ ಭರ್ತಿ ಮಾಡೋಕ್ಕೆ ಆ ಕಡೆ ತೀರ್ಮಾನ ಮಾಡಿದ್ದಕ್ಕಾಗಿ ನಾವೆಲ್ಲ ಬೇಸರಗೊಂಡು ಇವತ್ತು ರಾಜ್ಯ ಸರ್ಕಾರದ ಜೊತೆ ಕೆಲಸ ಮಾಡಬೇಕು, ಅವ್ರ ಜೊತೆ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಸಮಾನ ಮನಸ್ಕರು ಸಂಘಟನೆ ಕಟ್ಟಿದ್ದೀವಿ.
ಹ್ಞೂ.
ಈ ಸಂಘಟನೆ ಮೂಲಕ ನಾವು ಒ ಪಿ ಎಸ್ ಪಡೆದೇ ಪಡಿತೀವಿ.
ಸರ್, ಈಗ ಹಳೆಯ ಸಂಘಟನೆ ಜೊತೆಗೆ ನೀವು ಸೇರ್ಕೊಂಡು ಕೆಲಸ ಮಾಡಿ, ಈಗ ಕೆಲವರು ಆ ಮಾತಿಗೆ, ಕೆಲವರು ಆಮಿಷಕ್ಕೆ ಬಲಿಯಾಗಿ ಈ ಥರ ಒಂದು ಸಂಘಟನೆ ಕಟ್ಟಿದ್ದೀರಾ ಸರ್?
ಹಾಂ, ಇದು ನೋಡಿ ಸರ್, ನಾವ್ಯಾರು ಚಿಕ್ಕ ಮಕ್ಕಳಲ್ಲ, ನಾವು ಸಂಘಟನೆಯಲ್ಲಿ ಬಂದಂಥವ್ರು. ನಮಗೂ ಹದಿನೈದು ವರ್ಷ ಸಂಘಟನೆ ಅನುಭವ ಇದೆ. ಯಾರ ಮಾತು ಕೇಳಿ ಕಟ್ಟುವ ಪ್ರಶ್ನೆ ಇಲ್ಲ.
ಹಾಂ.
ಹೇಳಿದೆಲ್ಲ ಕಾರಣ ಭಾಳ ಸ್ಪಷ್ಟವಾಗಿದೆ. ಎನ್ ಪಿ ಎಸ್ ಸಂಘಟನೆ ಕಟ್ಟಿದ ಉದ್ದೇಶವನ್ನು ದುರುಪಯೋಗ ದುರುಪಯೋಗ ಪಡ್ಕೊಂಡಿದ್ದಕ್ಕಾಗಿ, ಅವರು ಅವರು ದುರುಪಯೋಗ ಪಡಿಸ್ಕೊಂಡಿದ್ದಕ್ಕಾಗಿ ನಾವು ಒಳ್ಳೆಯ ಸಮಾನ ಮನಸ್ಕರು ಮತ್ತು ಮೂಲ ಸಂಘಟಕರು ಸೇರಿಕೊಂಡು ಎನ್ ಪಿ ಎಸ್ ರದ್ದತಿಯ ಕಡೆ ನಾವು ಗಮನ ಕೊಡ್ತಿದ್ದೀವಿ. ವಿಶೇಷವಾಗಿ ಕರ್ನಾಟಕದಲ್ಲಿ ಒಂದು ಸುವರ್ಣ ಅವಕಾಶ ಇದೆ, ಅದನ್ನು ಖಂಡಿತ ಬಳಸ್ಕೊಂಡು ನಾವು ಒ ಪಿ ಎಸ್ ಪಡಿತೀವಿ ಸರ್.
ಸರ್, ಈಗ ಕೆಲವ್ರಿಗೆ ಮಾತ್ರ ತಗೊಂಡು ನೀವು ಒಂದು ಸಂಘಟನೆ ಕಟ್ಟಿ ಈ ಥರ ಒಂದು ಹೇಳಿಕೆಗಳು ಕೊಟ್ಕೊಂಡು ತಿರುಗಾಡ್ತಾ ಇದ್ದೀರಾ ಅನ್ನೋದು ಭಾವನೆ ಇದೆ ಸರ್.
ಈಗ ನಾವು ಶುರು ಮಾಡಿ ಇತ್ತೀಚೆಗೆ ಶುರು ಮಾಡಿದ್ದೀವಿ.
ಹಾಂ.
ನಾನು ಆ ಸಂಘ ಕಟ್ಟ ಕಟ್ಟುವಾಗಲೂ ನಾನು ಒಬ್ಬನೇ ಇದ್ದೆ ಅವತ್ತು.
ಹಾಂ.
ಅವಾಗಲೂ ನಮಗೆ ಹಿಂಗೆ ಅಂತಿದ್ರು, ಇಡೀ ರಾಜ್ಯ ಸುತ್ತಿದ್ವಿ, ಸಂಘಟನೆ ಕಟ್ಟಿದ್ವಿ.
ಹಾಂ.
ಈಗಲೂ ಕಟ್ತೀವಿ, ಓಡಾಡ್ತೀವಿ, ಇಡೀ ರಾಜ್ಯ ಸುತ್ತೀವಿ.
ಹಾಂ.
ಖಂಡಿತವಾಗಿಯೂ ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕುಗಳಲ್ಲೂ ಕೂಡ ಜಿಲ್ಲೆಗಳಲ್ಲೂ ಕೂಡ ಸಂಘಟನೆ ಗಟ್ಟಿ ಮಾಡಿ ನಮ್ಮ ಶಕ್ತಿನ ಬರುವ ದಿವಸದಲ್ಲಿ ನೀವೇ ನೋಡಬೇಕು, ನೀವೇ ಮಾತಾಡಿಸ್ಬೇಕು ಅವಾಗ ನಮ್ಮನ್ನು.
ಸರ್, ಸರ್ಕಾರಿ ನೌಕರ ಸಂಘದ್ದು ಚುನಾವಣೆ ಹತ್ರದಲ್ಲಿದೆ.
ಆ ರೀತಿಯಲ್ಲಿ
ಈ ಸಮಯದಲ್ಲಿ ಕೆಲವರಿಗೆ ನೀವು ಹತ್ರ ಮಾಡ್ಕೊಳ್ಳೋಕೆ ಈ ಥರ ಪ್ರಯತ್ನ ಪಡ್ತಾ ಇದ್ದೀರಾ ಸರ್?
ಓಕೆ. ನೌಕರ ಸಂಘದ ಚುನಾವಣೆಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಮೊದಲನೇದು.
ಹಾಂ.
ಅದು ಅದು ಪಾಡಿಗೆ ಅದು ಪ್ರಕ್ರಿಯೆ ನಡೀತಾ ಇರ್ತದೆ. ಅದೇ ಅದೇ ಐದು ವರ್ಷ ಆಯಿತು, ಚುನಾವಣೆ ಬರುತ್ತೆ ಹೋಗ್ತದೆ, ಅದು ಸಂಬಂಧ ಇಲ್ಲ.
ಹಾಂ.
ನಮ್ಮದು ವಿಷಯ ಬೇಸ್ಡ್ ಆಗಿರೋದ್ರಿಂದ. ಮತ್ತು ಇನ್ನೊಂದು, ನಾವು ಎನ್ ಪಿ ಎಸ್ ಸಂಘವನ್ನು ಯಾವುದೇ ಕಾರಣಕ್ಕೂ ಚುನಾವಣೆಗೆ ಬಳಸಿಕೊಳ್ಳುವುದಿಲ್ಲ ಮೊದಲನೇದು.
ಹಾಂ. ಹಾಂ.
ಯಾರಿಗೆ ಹೇಳ್ತಾವ್ರಲ್ಲ ಅವರು ಅವ್ರು ಆ ಕೆಲಸ ಮಾಡ್ಕೊಂಡು ಬಂದಿರೋದಕ್ಕೆ ಸಮಸ್ಯೆ ಮಾಡ್ಕೊಂತಾರೆ ಅವ್ರಿಗೆ. ಅವರು ವೇದಿಕೆ ಬಳಸ್ಕೊಂಡಿದ್ದಾರೆ ನೋಡಿ, ಬೇಕಾದ್ರೆ ವಿಡಿಯೋ ಇದ್ದಾವೆ ಸುಮಾರು ಚುನಾವಣೆ ಸಂದರ್ಭ ಅವ್ರು ಅವ್ರ ಸಂಘದ ಬ್ಯಾನರ್ ಕೆಳಗಡೆ ಚುನಾವಣೆ ಪ್ರಚಾರ ಮಾಡ್ಕೊಂಡಿದ್ದಾರೆ ಅವರು.
ಹಾಂ. ಹಾಂ.
ನಮ್ಮ ಸಂಘದ ಅಡಿಯಲ್ಲಿ ಒಂದು ಚುನಾವಣಾ ಪ್ರಚಾರ ನೀವು ತೋರಿಸ್ಬಿಟ್ರೆ ನಾವು ಸಂಘಟನೆನೇ ವಿಸರ್ಜನೆ ಮಾಡ್ಬಿಡ್ತೀವಿ. ಅದನ್ನ ಕೇಳ ಕೇಳಿ ಅವ್ರಿಗೆ.
ಸರ್, ಈಗ ನಾಗೇನ್ಗೌಡ್ರೆ ನಾಗೇನ್ಗೌಡ್ರೆ ಈಗ ಎನ್ ಪಿ ಎಸ್ನ ರಾಜ್ಯ ಸರ್ಕಾರ ಜಾರಿಗೆ ಮಾಡ್ತೀವಿ ಅಂತ ಸಮಿತಿ ಎಲ್ಲ ರಚಿಸಿರುವಾಗ ಈ ಥರ ಇನ್ನೊಂದು ಸಂಘ ಸಂಘ ಮಾಡಿ ನೀವು ಸಹ ಇನ್ನೊಂದು ಇದು ಮಾಡಿ ಎಲ್ಲೋ ಎನ್ ಪಿ ಎಸ್ ನೌಕರಿಗೆ ಕಷ್ಟಕ್ಕೆ ಸಿಕ್ಕಿಸ್ತಿದ್ದೀರಾ ಅನ್ಸಲ್ವಾ ಸರ್ ನಿಮಗೆ?
ನಾವು ಯಾವುದೇ ಕಾರಣಕ್ಕೂ ಚುನಾವಣೆಗೆ ನಮ್ಮ ಸಂಘಟನೆ ಬಳಸ್ಕೊಳ್ಳಲ್ಲ. ಹೇಳಿ ಸರ್. ಹ್ಞೂ ಹ್ಞೂ ಯಾವುದೇ ಕಾರಣಕ್ಕೂ ಇಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ಇವತ್ತು ಐದು ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಗೌರ್ಮೆಂಟ್ ಬಂದಿರತಕ್ಕಂಥ ಐದು ರಾಜ್ಯಗಳು ಎನ್ ಪಿ ಎಸ್ ಅನ್ನು ರದ್ದು ಮಾಡಿ ಒ ಪಿ ಎಸ್ ತಕ್ಷಣಕ್ಕೆ ಜಾರಿ ಮಾಡಿದ್ರು, ಹೌದಲ್ವ ಸರ್? ಮತ್ತು ಕರ್ನಾಟಕದಲ್ಲಿ ಒಂದೂವರೆ ವರ್ಷ ಆದರೂ ಯಾಕಾಗಲಿಲ್ಲ? ಹಿನ್ನಡೆ ಯಾರ್ದು, ಸೋಲು ಯಾರ್ದು, ಹಾದಿ ತಪ್ಪಿದವ್ರು ಯಾರು?
ಹ್ಞೂ
ಅಂದರೆ ರಾಜಸ್ಥಾನ, ಛತ್ತೀಸ್ಗಢ, ಪ ಪಂಜಾಬು, ಜಾರ್ಖಂಡು, ಹಿಮಾಚಲ ಪ್ರದೇಶದಲ್ಲಿ ಎನ್ ಪಿ ಎಸ್ ರದ್ದಾಗುತ್ತೆ, ಕರ್ನಾಟಕದಲ್ಲಿ ಮಾತು ಕೊಟ್ಟರೆ ಸರ್ಕಾರದಲ್ಲಿ ಆಗಲ್ಲ ಅನ್ನೋದಾದರೆ ಅದರ ಇದರ ಯಾವುದು, ಯಾ ಅದಕ್ಕೆ ಹೊಣೆ ಯಾರು? ಆ ಕಾರಣಕ್ಕಲ್ವಾ ಅದು ಅದರ ನಾಯಕತ್ವ ಫೇಲ್ ಆಗಿದೆ ಅಲ್ವಾ? ಫೇಲ್ ಆಗಿರೋ ಕಾರಣಕ್ಕೇ ಮಾಡ್ತಿರೋದು. ಹಂಗಾಗಿದ್ರೆ ಒಂದೂವರೆ ವರ್ಷದಿಂದ ಏನಾದರೂ ರದ್ದಾಗಿದ್ರೆ ಈ ಪ್ರಶ್ನೆ ಉದ್ಭವ ಆಗ್ತಿದ್ದಲ್ವಲ್ಲ.
ಸರಿ ಸರ್, ಈಗ ನೀವೆಲ್ಲ ಒಂದೇ ಸಂಘಟನೆಯಲ್ಲಿ ಇದ್ದವರು, ನಾಯಕ ನಾಯಕರು ಸರಿಗಿಲ್ಲ ಅಂದಿದ್ಮೇಲೆ ನಾಯಕರು ಚೇಂಜ್ ಮಾಡಿಬಿಟ್ಟಿದ್ದು, ಸಂಘಟನೆನೇ ಚೇಂಜ್ ಮಾಡಿದ್ದು ಸರಿ ಅನ್ಸುತ್ತಾ ಸರ್?
ಸಂಘಟನೆ ಚೇಂಜ್ ಇಲ್ಲ ಸರ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಘಟನೆ ಮಾಡ್ಕೊಳ್ಳೋಕೆ ಎಲ್ರಿಗೂ ಅವಕಾಶ ಇದೆ. ಏನು ನಮ್ದಂತಲ್ಲ, ನೀವು ಇಡೀ ನೌಕರ ಸಂಘಟನೆ ಇರ್ಬೋದು, ಶಿಕ್ಷಕರ ಸಂಘಟನೆ, ನೂರಾರು ವಿವಿಧ ಸಂಘಟನೆಗಳಿದ್ದೇ ಇದ್ದಾವೆ.
ಹಾಂ
ಇವತ್ತು ನಮ್ಮ ಸಂಘಟನೆ ಸಂಘದ ಬಗ್ಗೆ ಜಾಸ್ತಿ ಮಾತಾಡ್ತಾರೆ ಯಾಕೆ ಅಂತ ಹೇಳಿದ್ರೆ ನಮ್ಮದೊಂದು ಫಾಸ್ಟ್ ಇದೆ ಅನ್ನೋ ಕಾರಣಕ್ಕಾಗಿ. ಇವತ್ತು ನೂರಾ ನೂರಕ್ಕೂ ಅಧಿಕ ಸಂಘಟನೆಗಳು ರಾಜ್ಯದಲ್ಲಿದ್ದಾವೆ.
ಹ್ಞೂ
ಬೇರೆ ಸಂಘದ ಬಗ್ಗೆ ಮಾತಾಡಿ ನಮ್ಮ ಸಂಘದ ಬಗ್ಗೆ ಮಾತಾಡ್ತಾರೆ ಅಂದರೆ ನಮ್ಮದೊಂದು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ಆ ಪರೋಕ್ಷವಾಗಿ ಅವ್ರು ಒಪ್ಕೊಂಡಂಗೆ ಅಷ್ಟೇ.
ಈಗ ನಿಮ್ಮ ಸಂಘಟನೆಯಲ್ಲಿ ಎಷ್ಟು ಜನ ಇದ್ದೀರಾ ಸರ್ ನೀವು? ಎನ್ ಪಿ ಎಸ್ ನೌಕರರು ಎಷ್ಟು ಜನ ಇದ್ದೀರಾ?
ಸರ್ ಮೊದಲನೇ ಹಾಂ ಸರ್ ನಮ್ಮದು ಟೋಟಲ್ ಈಗ ಸರ್ಕಾರಿ ನೌಕರರು ಎರಡೂವರೆ ಲಕ್ಷ ಜನ, B B M P board and corporation ಎಲ್ಲ ಸೇರಿ ನಾಲ್ಕೂವರೆ ಲಕ್ಷ ಜನ ಇದ್ದೀವಿ ಅಲ್ವಾ ಸರ್?
ಹಾಂ ಹ್ಞೂ
ನಮ್ಮ ವಿಶೇಷ ನಾವೇನು ಮಾಡಿದ್ದೀವಿ ಗೊತ್ತಾ ಅಶ್ಯೂರೆನ್ಸ್, ಈಗ ಯಾವುದೇ ಕಾರಣಕ್ಕೂ ಸದಸ್ಯತ್ವ ಪಡೆಯಲ್ಲ, ದುಡ್ಡು ಇಸ್ಕೊಳ್ಳಲ್ಲ ಜನರ ಹತ್ರ, ನೌಕರರ ಹತ್ರ.
ಹಾಂ
ಈಗಾಗಲೇ ಕಷ್ಟದಲ್ಲಿದ್ದಾರೆ ನಮ್ಮ ನೌಕರರು, ನಾವು ಮತ್ತೆ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಸಂಘಟನೆ ಮಾಡೋಂಗಿಲ್ಲ.
ಹಾಂ
ಉಚಿತವಾಗಿರ್ತಕ್ಕಂಥ ಸದಸ್ಯತ್ವ ಇದೆ, ಯಾರು ದುಡ್ಡು ಕಾಸು ಕೊಡೋ ಅವಶ್ಯಕತೆ ಇಲ್ಲ. ಅವ್ರು ಆರಾಮಾಗಿ ನೌಕರರು ಅವ್ರ ಪಾಡಿಗೆ ಅವರು ಅವ್ರವ್ರ ಇಲಾಖೆಲಿ ಕೆಲಸ ಮಾಡಲಿ. ಇವತ್ತು ಸರ್ಕಾರದ ಕೊನೆ ಹಂತದಲ್ಲಿದ್ದೀವಿ ನಾವು. ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಪದಾಧಿಕಾರಿ ಒಟ್ಟಿಗೆ ಸೇರಿಕೊಂಡು ಸರ್ಕಾರ ಜೊತೆಗೆ ಒಂದು ಸಮ್ಮತ ರಚನೆ ಮಾಡ್ತೀವಿ.
ಸರ್, ನೀವು ಹೇಳ್ದಂಗೆ ನಾಗೇನ್ಗೌಡ್ರೆ ನಾಗೇನ್ಗೌಡ್ರೆ ಈಗ ನೀವು ಹೇಳ್ದಂಗೆ ಕೊನೆ ಹಂತದಲ್ಲಿದ್ದೀವಿ ಅಂದರೆ ಈ ಕೊನೆ ಹಂತದಲ್ಲಿ ಈ ಗೊಂದಲ ಸೃಷ್ಟಿ ಮಾಡ್ಕೊಳ್ಳೋದು ಬೇಕು ಅನ್ಸುತ್ತಾ ನಿಮಗೆ?
ಹೇಳಿ ಸರ್. ಹ್ಞೂ ಗೊಂದಲ ಅನ್ನೋದಕ್ಕಿಂತ ಇರುವವರು ಅದನ್ನು ಹಾದಿ ತಪ್ಪಿಸ್ತಾರೆ ಅನ್ನೋ ಕಾರಣಕ್ಕಾಗಿ ನಾವು ಅದು ಸರಿ ದಾರಿ ತೆಗೆದುಕೊಂಡು ಹೋರಾಟ ಮಾಡ್ಬೇಕನ್ನೋ ಕಾರಣಕ್ಕಾಗಿ ತೆಗೆದುಕೊಂಡ್ರೆ ಸರ್. ಯಾಕಂದ್ರೆ ಅದು ಬೇರೆ ಬೇರೆ ರೂಪ ಪಡ್ಕೊಂಡ್ಬಿಡುತ್ತೆ ಆಮೇಲೆ ನಾಳೆ. ಈಗ ಅವ್ರು ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಂಗಾರೆ ಒಂದೂವರೆ ವರ್ಷದಿಂದ ಏನಾಯಿತು? ಆಯಿತು, ನಲವತ್ತೆಂಟು ಕ್ಯಾಬಿನೆಟ್ ಆಯ್ತಲ್ಲ ಸರ್. ಅವ್ರು ಏನು ಹೇಳಿದ್ರು? ಒಂದನೇ ಕ್ಯಾಪಿಟಲ್ ಆಗುತ್ತೆ ಅಂದ್ರೆ ತಾನೆ, ಎರಡನೇ ಕ್ಯಾಪಿಟಲ್ ಆಗುತ್ತೆ ಅಂದ್ರೆ ತಾನೆ, ಮೂರು ಆಯಿತು, ನಾಲ್ಕು ಆಯಿತು, ಐವತ್ತು ಕ್ಯಾಬಿನೆಟ್ ಆಯಿತು.
ಹಾಂ
ನಿನ್ನೆ ಕಲಬುರಗಿ ಸೇರಿ ಐವತ್ತು ಕ್ಯಾಬಿನೆಟ್ ಆಯಿತು.
ಹ್ಞೂ.
ಮತ್ತೆ ಕ್ಯಾಬಿನೆಟಲ್ಲಿ ಯಾಕಾಗಲಿಲ್ಲ ಸರ್? ಆಗ್ಬೇಕಿತ್ತಲ್ವ?
ಸರ್, ನೀವೆಲ್ಲ ಅದೇ ಸಂಘಟನೆಯಲ್ಲಿ ಫಸ್ಟಿಂದ ಇದ್ದವರು, ನೀವೆಲ್ಲ ಯಾಕೆ ಸರ್ ಆ ಟೈಮ್ನಾಗೆ ಬೆಂಬಲ ಇದು ಮಾಡಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಾನು ನಲವತ್ತು ಈ ನಲವತ್ತು ಕ್ಯಾಬಿನೆಟಲ್ಲಿ ನಾ ಇದ್ದಿಲ್ಲ.
ಹ್ಞೂ
ನಾವೀಗಾಗಲೇ ಸಂಘಟನೆಯಿಂದ ಹೊರ ಬಂದು ಒಂದು ವರ್ಷ, ಒಂದು ನಿಮಿಷ ಇದೆ, ಅದೊಂದು ಕ್ಲಾರಿಫೈ ಮಾಡ್ಬಿಡ್ತೀನಿ ನಿಮಗೆ.
ಹ್ಞೂ
ನಾನು ಹೊರಗೆ ಬಂದು ಮರುದಿವಸ ಸಂಘಟನೆ ಮಾಡಿದನಲ್ಲ, ನಾನು ನಿಮಗೆ ನೀವು ಗೊತ್ತಿದ್ರಿ, ತಾವು ಇದ್ರಿ ಅವತ್ತು.
ಹ್ಞೂ
ನಮ್ಮದು ಸಂಘಟನೆಯಿಂದ ನಾವು ಜಗಳ ಆಡಿ ಹೊರ ಬಂದಾಗ ಒಂದು ಒಂದು ವರ್ಷ ಒಂದು ತಿಂಗಳಾಯ್ತು ಇವತ್ತಿಗೆ. ಒಂದು ವರ್ಷ ಒಂದು ತಿಂಗಳು ಆದ ಮೇಲೆ ಇವರು ಇವ್ರ ಕಡೆಯಿಂದ ಏನು ಕೆಲಸ ಆಗಲ್ಲ ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಸ್ನೇಹಿತರು ಮಾತುಕತೆ ಮಾಡಿದ್ದು ಆಯಿತು. ನಾನು ಹಂಗಾರೆ ಒಂದು ವರ್ಷ ಹಿಂದೆ ಸಂಘ ಹೊರಗೆ ಬಂದು ಮರುದಿವಸನೇ ಸಂಘ ಮಾಡ್ಬೋದಾಗಿತ್ತಲ್ಲ, ನಾನು ಯಾಕೆ ಮಾಡಲಿಲ್ಲ ಹೇಳಿ? ನೌಕರು ಒಳ್ಳೇದಾಗುತ್ತೆ ಅಂದ್ರೆ ವೇಟ್ ಮಾಡೋಣ ಅಂತ ಮಾಡಿದ್ವಿ, ನೌಕರು ಒಳ್ಳೇದಾಗುತ್ತೆ ವೇಟ್ ಮಾಡಿದ್ವಿ. ಬಟ್ ಫಲಿತಾಂಶ ಬೇರೆ ಥರ ಬಂತು, ಅವರೆಲ್ಲ ಬೇರೆ ಥರ ದಾರಿ ಹಿಡ್ಕೊಂಡ್ರು, ಚುನಾವಣೆಗೆ ಹೊರಟರು, ಪೇ ಸ್ಕೇಲ್ ಕೊಡ್ಸೋಕೆ ಹೊರಟರು. ಮತ್ತು ನಮ್ಮ ಉದ್ದೇಶ ಹೋಯ್ತಲ್ಲ ಸರ್. ಎನ್ ಪಿ ಎಸ್ ನೌಕರ ಸಂಘ ಉದ್ದೇಶ ಏನಾಗಿತ್ತು? ಎನ್ ಪಿ ಎಸ್ ರದ್ದಾಗಿ ರದ್ದು ಮಾಡೋದು ಬಿಟ್ಬಿಟ್ಟು ಬೇರೆ ಬೇರೆ ಕೆಲಸ ಕೈ ಹಾಕಿದಾಗ ನಾನು ನೋಡ್ಕೊಂಡು ಬರೋಕ್ಕಾಗುತ್ತಾ? ಇದು ಯಾರ ಮನೆ ಆಸ್ತಿ ಅಲ್ವಲ್ಲ ಸಂಘಟನೆ, ಒಬ್ಬರ ಮನೆ ಆಸ್ತಿ ಅಲ್ವಲ್ಲ.
ಸರ್, ಕೆಲವು
ನಾಳೆ ನಾನು ಸರಿ ಕೆಲಸ ಮಾಡಲ್ಲ ಅಂದ್ರೆ ಇನ್ನೊಬ್ರು ಮಾಡಲೇಬೇಕಾಗುತ್ತೆ.
ಸರ್ ಎನ್ ಪಿ ಎಸ್ ಸಂಘದ ಸಂಘಟನೆಯಲ್ಲಿ ಈಗ ಕೆಲವ್ರ ಅಭಿಪ್ರಾಯ ಇದೆ, ಈ ಸಂಘಟನೆನ ಯಾವುದೋ ಬೇರೆ ಹಾದಿಗೆ ತಗೊಂಡು ಹೋಗ್ತಾವ್ರೆ.
ಹ್ಞೂ ಖಂಡಿತವಾಗಿ ಒ ಪಿ ಎಸ್ ಹಾದಿಗೆ ತಗೊಂಡು ಹೋಗೋದು ನಾವು.
ಹಾಂ ಹಾಂ
ಯಾರ್ಯಾರು ಏನು ತಗೊಂಡು ಹೋಗ್ತಾರೆ ಅಂತ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದಾರೆ ಅವ್ರದ್ದು.
ಹಾಂ
ಅಧಿಕೃತವಾಗಿ ಆ ಸಂಘಟನೆ ಬ್ಯಾನರ್ ಕೆಳಗಡೆ ಭಾಷಣ ಮಾಡಿದ್ರು ಅವರು. ನಾವು ಮುಂದಿನ ದಿವಸದಲ್ಲಿ ಎನ್ ಪಿ ಎಸ್ ಅನ್ನೋದು ಚುನಾವಣೆ ನಿಲ್ಬೇಕು ಅಂತ ಭಾಷಣ ಮಾಡಿದಾರೆ ಅವರು. ನಾವೆಲ್ಲರೂ ನೌಕರ ಸಂಘ ಚುನಾವಣೆ ಬರ್ಬೇಕಂತ ಭಾಷಣ ಮಾಡಿದಾರೆ ಅವರು. ನಮ್ಮ ಸಂಘದಡಿಯಲ್ಲಿ ನಮ್ಮ ಹೇಳಿಕೆಯಲ್ಲಿ ಒಂದು ತೋರಿಸ್ಬಿಡಿ ಸರ್, ನೀವು ಒಂದು ಹೇಳಿಕೆ ತೋರಿಸಿ. ಅವರು ಹತ್ತು ಹೇಳಿಕೆ ನಿಮ್ಗೆ ನೀವು ಕಣ್ಣಿಗೆ ಅವರು ವಾಟ್ಸಪ್ಪಲ್ಲಿ ಹಾಕೊಂಡು ಓಡಾಡ್ತಾರೆ, ಆಡಿಯೋ ವಿಡಿಯೋ ರೆಕಾರ್ಡ್ ಬಿಟ್ಟಿದ್ದಾರೆ. ನಾವು ಚುನಾವಣೆ ನಿಂತ್ಕೋಬೇಕು ಎನ್ ಪಿ ಎಸ್ ನೌಕರರು ಅಂತ. ಎದಕ್ಕೆ ಚುನಾವಣೆ ನಮಗೀಗ? ಮತ್ತು ಎನ್ ಪಿ ಎಸ್ ಸಂಘಟನೆ ಕೆಲಸ ಏನು ನಮ್ದ್ರಲ್ಲಿ ತೋರಿಸಿ. ನಾನು ಇವತ್ತು ಚುನಾವಣೆ ನಿಲ್ಲಲ್ಲ ರೀ, ನೌಕರ ಸಂಘ ಚುನಾವಣೆ ನಿಲ್ಲಲ್ಲ ನಾನು ಈ ವರ್ಷ, ನನಗೆ ಬೇಕಿಲ್ಲ ಅದು.
ಸರ್, ನೀವು ಬೇರೆ ಬೇರೆ ಜೊ ಬೇರೆ ಬೇರೆಯವ್ರ ಜೊತೆ ಗುರುತಿಸ್ಕೊಂಡಿರೋದ್ರಿಂದ ನಿಮಗೆ ಸಂಘಟನೆಯಿಂದ ತೆಗ್ದು ಹಾಕಿದ್ದಾರೆ.
ಯಾರು ಬೇರೆ ಬೇರೆ ಅಂದ್ರೆ ಯಾರು ಸರ್? ಬೇರೆ ಬೇರೆ ಯಾರು ಹೇಳಿ, ಹೆಸರು ಹೇಳಿ.
ಬೇರೆ ಬೇರೆ ಸಂಘಟನೆಯಲ್ಲಿ ನೀವು ಗುರುತಿಸ್ಕೊಂಡಿದ್ದೀರ ಅಂತ ನಿಮ್ಗೆ ಇದು ಮಾಡಿದ್ದಾರೆ, ಸಂಘಟನೆಯಿಂದ ಹೊರಗೆ ಹಾಕಿದ್ದಾರೆ.
ಬೇರೆ ಬೇರೆ ಸಂಘಟನೆ ಯಾವುದಿಲ್ಲ, ಎಲ್ಲ ಮಾನ್ಯತೆ ಪಡೆದ ಸಂಘಟನೆಗಳು.
ಆಚೆ
ಶಿಕ್ಷಕರ ಸಂಘ ನಮ್ಮ ಇಡೀ ಐವತ್ತು ವರ್ಷದ ಇತಿಹಾಸ ಇರೋ ಸಂಘಟನೆ. ಅದರಲ್ಲಿ ಎಲೆಕ್ಷನ್ ಗೆದ್ದು ಬಂದಿರೋದು, ನೇರ ಬಂದು ಕೂತಿರೋದಲ್ಲ. ಸರ್ಕಾರಿ ನೌಕರ ಸಂಘ ಚುನಾವಣೆ ಆರು ಲಕ್ಷ ನೌಕರರು ಪ್ರತಿನಿಧಿಸೋ ಸಂಘಟನೆ, ಅದ್ರಾಗ ಗೆದ್ದಿದ್ದು ಅವರು ಇದ್ದಾರಲ್ಲ, ನಾವ್ಯಾಕೆ ಅವರು ಇದ್ದಾರಲ್ಲ, ಅವರು ನೌಕರ ಸಂಘದ ಪದಾಧಿಕಾರಿ ಅಲ್ವ ಇದು?
ಸರ್, ಈಗ ಅವರು ನೀವು ಅನ್ನೋದು ಪ್ರಶ್ನೆ ಅಲ್ಲ ಸರ್.
ಮತ್ತೆ
ಬ ಎರಡು ಸಂಘಟನೆಗಳಾಗಿ ಎಲ್ಲೋ ನೌಕರರಿಗೆ ಮುಂದಿನ ದಿನಗಳಲ್ಲಿ ಇದರಿಂದ ತೊಂದರೆ ಆಗ್ಬೋದು ಅನ್ನೋದು ಒಂದು.
ಅಂದರೆ ಯಾವುದೇ ಕಾರಣಕ್ಕಾಗಲ್ಲ ಸರ್. ನಾವು ಎಲ್ಲ ನೂರಕ್ಕೂ ಅಧಿಕ ಸಂಘಟನೆ ಒಟ್ಟು ವೇದಿಕೆಯಲ್ಲಿ ತಗೊಂಬಂದು ಸರ್ಕಾರದ ಜೊತೆಗೆ ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು ಸಮಿತಿ ವರದಿ ತಗೊಂಡು ಒ ಪಿ ಎಸ್ ಅನ್ನು ಪಡಿತೀವಿ. ಆಗಿಲ್ಲ ಅಂದ್ರೆ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ, ಎಲ್ಲ ಸಂಘಟಕರು ಮಾಡ್ತೀವಿ.
ಸರ್, ಈಗ ಎಲ್ಲೋ ನಿಮ್ಮ ನಿಮ್ಮ ಅಧ್ಯಕ್ಷತೆಯಲ್ಲಿ ನಿಮ್ಮ ನಿಮ್ಮ ಗೊಂದಲದಲ್ಲಿ ಬೇರೆ N P S O P S ನೌಕರರಿಗೆ ತೊಂದರೆ ಆಗ್ತಾ ಇದೆ ಅನ್ಸಲ್ವಾ ಸರ್ ನಿಮಗೆ?
ಯಾವುದೇ ಕ ತೊಂದರೆ ಆಗ್ತಿತ್ತು, ಅದು ಸರಿ ಮಾಡಿಕೊಟ್ವಿ ಅಷ್ಟೇ. ಒಂದು ವರ್ಷದಿಂದ ನೋಡಿದ್ವಲ್ಲ, ಒಂದು ವರ್ಷದಿಂದ ಎಲ್ಲಿ ಹೋಗಿದ್ರಿ ಅವರು?
ನೀವೇ ಹೇಳ್ಬೇಕು. ನೀವೇ ಈಗ ಆಯಿತು, ಸರ್ಕಾರ ಪ್ರಣಾಳಿಕೆಯಲ್ಲಿ ಹಾಕೊಂಡಿತ್ತು, ಮಾತು ಕೊಟ್ಟಿತ್ತು, ಚುನಾವಣೆ ಮುಗೀತು, ಮತ್ತು ಇನ್ನು ಇನ್ನು ಒಂದೂವರೆ ವರ್ಷ ಆದರೂ ಎನ್ ಪಿ ಎಸ್ ರದ್ದಾಗಿಲ್ಲ, ಫೇಲ್ಯೂರ್ ಅಲ್ವಾ ಅವ್ರದ್ದು? ಒಪ್ಕೋಬೇಕಲ್ಲ. ನಾವು ಒಂದು ವರ್ಷ ಅವ್ರಿಗೆ ತೊಂದರೆ ಕೊಟ್ಟಿಲ್ವಲ್ಲ, ಮಧ್ಯೆ ಮಧ್ಯೆ ಎಲ್ಲೂ ಕೂಡ ಡಿಸ್ಟರ್ಬೆನ್ಸ್ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ನೌಕರು ಒಳ್ಳೆಯವ್ರು ಸಾಕು ಅನ್ನೋ ಕಾರಣಕ್ಕೆ ನಾನು ಹೊರಗಿದ್ದು ಎನ್ ಪಿ ಎಸ್ ರದ್ದಾಗುತ್ತೆ ಅನ್ನೋದಾದ್ರೂ ಕೂಡ ಸ್ವಾಗತ ಮಾಡ್ತಾ ಇದ್ವಿ. ಆದರೆ ಯಾವತ್ತೂ ಅವರು ತಮ್ಮ ಹಾದಿ ತಪ್ಪಿದ್ರು. ಆ ಕಾರಣಕ್ಕಾಗಿ ನಾವೆಲ್ಲ ಸ್ನೇಹಿತರು ಸೇರಿ ಮಾಡ್ತಾ ಶುರು ಮಾಡಿದ್ದೀವಿ ಇದನ್ನು ಒಂದು.